ಹಲೋ.
ವರುಣ ಆರಾಧ್ಯ ಅವರಿಗೆ ನಮಸ್ಕಾರ.
ನಮಸ್ತೆ, ನಮ್ಮ ಪರಮೇಶ್ವರ್ ಹೇಳಿ, ಆರಾಮ?
ಹಾ, ಆರಾಮ್ ಆರಾಮ್. ನಾವು ಇಲ್ಲಿ ದಂಡಿಕೆರೆ ಸ್ಕೂಲಿಗೆ ಬಂದಿದ್ವಿ.
ಹಾಂ ಹಾಂ.
ದಂಡಿಕೆರೆ ಸ್ಕೂಲು ಕಾಂಪೌಂಡ್ ಹೊಡೆದಾಕಿ ಒಂದೂವರೆ ವರ್ಷ ಆಗಿದೆ.
ಕಾಂಪೌಂಡ್ ಇಲ್ಲ.
ಹಾಂ ಹಾಂ.
ಇನ್ನೂ ಆ ಕಾಂಪೌಂಡ್ನ ಸರಿ ಮಾಡಿಲ್ಲ.
ಹಾಂ ಹಾಂ.
ಮಕ್ಕಳು ಮರಿಗೆ ತುಂಬಾ ತೊಂದರೆ. ಆಮೇಲೆ ಬಾಟ್ಲಿಗಳು, ಈ ಕಿಟಕಿಗಳು, ಈ ಬಾತ್ರೂಮ್ ಟಾಯ್ಲೆಟ್ ಎಲ್ಲ ಹಾಳಾಗೋಗಿದೆ ಎಲ್ಲ.
ಹಾಂ ಹಾಂ ಹಾಂ.
ಮುಗ್ದಾರಿ ಇಲ್ದಿದ್ ಓರಿಗಳು ಓಡಾಡ್ದಂಗೆ ಓಡಾಡ್ತಾರೆ ಯುವಕರು.
ಹಾಂ ಹಾಂ.
ಕಾಂಪೌಂಡ್ ಇಲ್ಲ.
ದಯಮಾಡಿ ಇತ್ತ ಕಡೆ ನೀವು ಗಮನ ಹರಿಸಿಲ್ವಾ ಆರಾಧ್ಯ ಅವರೇ?
ಇಲ್ಲ ಇಲ್ಲ ಸರ್, ಮಾಡಿದ್ದೀವಿ.
ಹಾ.
ಇದು ಹೊಸ ಹೊಸ ಶಾಲೆನೇ ಪ್ರಾರಂಭ ಆಗಿತ್ತು ನಮ್ಮದು 29 ಲಕ್ಷಕ್ಕೆ.
ಹಾ.
ಅದು ಕಾರಣಾಂತರಗಳಿಂದ ಕೋರ್ಟಲ್ಲಿ ಜಾಗದ ಪ್ರಾಬ್ಲಮ್ ಆಗ್ಬಿಟ್ಟು ಅದು ನಿಂತೋಯ್ತು.
ಹಾ.
ಇಲ್ಲಾಂದ್ರೆ ಇಷ್ಟೊತ್ತಿಗೆ ಕನ್ಸ್ಟ್ರಕ್ಷನ್ ಆಗಿ ಓಪನ್ ಆಗ್ಬಿಡೋದು.
ಕಾಂಪೌಂಡ್ ಇಲ್ಲ.
ಹಾ.
ಇವಾಗ ಇದು ಹಳೆ ಸ್ಕೂಲೇ ಇರೋದ್ರಿಂದ ಕಂಟಿನ್ಯೂ ಅದಕ್ಕೆ ಏನು ಎಕ್ಸ್ಟ್ರಾ ಮಾಡಿ ವೇಸ್ಟ್, ದುಡ್ಡು ವೇಸ್ಟ್ ಮಾಡಬಾರ್ದು ಅಂತ ಇತ್ತು.
ಹಾ.
ಸಡನ್ ಆಗಿ 6 ತಿಂಗಳಲ್ಲೇ ಅದು ಶಾಲಾ ಕಟ್ಟಡ ಮುಗಿದೋಗ್ಬೇಕಾಗಿತ್ತು.
ಹಾ.
ಇದು ಹಳೆಯ ಕಟ್ಟಡ ಆಗಿರೋದ್ರಿಂದ ಅದಕ್ಕೆ ಏನು ಮಾಡಿದ್ರು ಏನೂ ಆಗಲ್ಲ, ಯೂಸ್ ಇಲ್ಲ, ಅದು ಶಿಫ್ಟೇ ಆಗಬೇಕಾಯ್ತು ಶಾಲೆ.
ಕಾಂಪೌಂಡ್ ಇಲ್ಲ.
ಹಾ.
ಈಗ ಕೋರ್ಟ್ ಲಾಸ್ಟ್ ಒಂದು 2 ಮಂತ್ಸಿಂದ ಕೋರ್ಟಲ್ಲಿ ಇರೋದ್ರಿಂದ ಈಗ ಕೋರ್ಟಲ್ಲಿ ಯಾವಾಗ ಬಗೆಹರಿಯುತ್ತೆ ಅಂತ ಗೊತ್ತಿಲ್ಲ.
ಹಾ. ಹಾ.
ಇವಾಗ ಇರೋದನ್ನ ನೆಕ್ಸ್ಟ್ ಅಮೌಂಟ್ಗಳನ್ನ ಏನು ಮಾಡೋಕ್ಕಾಗಲ್ಲ. ಈಗ ಹಳೆ ಸ್ಕೂಲ್ ಏನೇ ಮಾಡಿದ್ರು ಅದೇ ಇದಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ.
ಈಗ ಸ್ಕೂಲೇ ಚೇಂಜ್ ಆಗುತ್ತೆ ಜಾಗ?
ಹಾಂ, ಸ್ಕೂಲೇ ಚೇಂಜ್ ಆಗುತ್ತೆ.
ಕಾಂಪೌಂಡ್ ಇಲ್ಲ.
ಸ್ಕೂಲ್ ಆಲ್ರೆಡಿ ಅದು ಪಕ್ಕದಲ್ಲೇ ಒಂದು ಎದುರುಗಡೆ ರೋಡಲ್ಲಿ ಕಟ್ತಾ ಇದ್ದಾರೆ.
ಹಾ. ಹಾ.
ಅದು ಏನಾಗೋಯ್ತು, ಯಾವ್ದೋ ಸರ್ಕಾರಿ ಜಾಗ ಆಗಿದ್ರಿಂದ ಅದು ಯಾವುದೋ ಬೇರೆ ಥರ ಏನೋ ಖಾತೆ ಆಗ್ಬಿಟ್ಟಿತ್ತು.
ಹಾ.
ಅವರು ಅಲ್ಲಿಗೆ ಹೋಗ್ಬಿಟ್ಟಿದ್ದಾರೆ ನಮ್ಮದು ಅಂದ್ಬಿಟ್ಟು ಜಾಗ.
ಹಾ.
ಇವಾಗ ಅದು.